ಸಂಸತ್ತಿನಲ್ಲಿ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ಹಾಗೂ ಸದನದಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಮಾನಹಾನಿ ಪದ ಬಳಕೆ ಮಾಡಿರುವ ಸಿಟಿ ರವಿ ವಿರುದ್ಧ ಉಡುಪಿ ಕಾಂಗ್ರೆಸ್ ಎಸ್ಟಿ ಘಟಕ ಹಾಗೂ ಉಡುಪಿ ಮಹಿಳಾ ಕಾಂಗ್ರೆಸ್ ನೇತೃತ್ವದಲ್ಲಿ ಬ್ರಹ್ಮಗಿರಿ ಸರ್ಕಲ್ನಲ್ಲಿ ಇಂದು ಪ್ರತಿಭಟನೆ ನಡೆಸಲಾಯಿತು. ಕಾಂಗ್ರೆಸ್ ಭವನದಿಂದ ಬ್ರಹ್ಮಗಿರಿ ಸರ್ಕಲ್ವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿದ ನೂರಾರು ಕಾಂಗ್ರೆಸ್ ಕಾರ್ಯಕರ್ತರು ಸಚಿವ ಅಮಿತ್ ಶಾ ಹಾಗೂ ಸಿಟಿ ರವಿ ವಿರುದ್ಧ ಧಿಕ್ಕಾರ ಕೂಗಿದ್ದಾರೆ. ಅಮಿತ್ ಶಾ ಅವರನ್ನ ಕೂಡಲೇ ಗೃಹ ಸಚಿವ ಸ್ಥಾನದಿಂದ ವಜಾಗೊಳಿಸಿ ಬಂಧಿಸಬೇಕು, ಸಿಟಿ ರವಿ ಅವರ ಪರಿಷತ್ ಸದಸ್ಯತ್ವ ರದ್ದುಗೊಳಿಸಬೇಕು ಎಂದು ಕಾರ್ಯಕರ್ತರು ಆಗ್ರಹಿಸಿದರು. ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಮಾಜಿ ಸಚಿವ ವಿನಯ್ ಕುಮಾರ್ ಸೊರಕೆ ಅವರು, ಬಿಜೆಪಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಪ್ರಧಾನಿಯಾಗಲು, ಸರ್ಕಾರ ನಡೆಸಲು ಅಧಿಕಾರಕ್ಕಾಗಿ ಸಂವಿಧಾನ ಬೇಕು, ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಬಿಜೆಪಿಗರಿಗೆ ತಾತ್ಸಾರ ಎಂದು ಆಕ್ರೋಶ ಹೊರಹಾಕಿದ್ದಾರೆ.
ಇವತ್ತು ಸಂವಿಧಾನವನ್ನ ಇವತ್ತು ವಿರೋಧ ಮಾಡುವಂತಹ ಪ್ರಕ್ರಿಯೆಗಳನ್ನ ನೇರವಾಗಿ ಇವತ್ತು ಕಾಣ್ತಾ ಇದ್ದಾರೆ. ಮೋದಿ ಇವತ್ತು ಅಮಿತ್ ಶಾ ಅಂತ ಹೇಳಿದ್ರೆ, ಇವತ್ತು ಮೋದಿ ನಂತರ ಅಮಿತ್ ಶಾ. ಅಮಿತ್ ಶಾ ಇವತ್ತು ಗೋಧ್ರಾ ಆ ಕರ್ಮಕಾಂಡದಲ್ಲಿ ಗಡಿಪಾರಾದಂತಹ ಒಬ್ಬ ವ್ಯಕ್ತಿ. ನಮ್ಮ ದುರಾದೃಷ್ಟ ಏನು ಅಂತ ಹೇಳಿದ್ರೆ, ಈ ದೇಶದ ಒಬ್ಬ ಇವತ್ತು ಗೃಹ ಸಚಿವನಾಗಿರುವಂತದ್ದು ನಮ್ಮ ದುರಾದೃಷ್ಟ. ಅಂತ ವ್ಯಕ್ತಿಯ ಬಾಯಲ್ಲಿ ಇವತ್ತು ಇಂಥ ಭೂತದ ಬಾಯಲ್ಲಿ ಭಗವದ್ಗೀತೆ ಅನ್ನುವಂಥ ರೀತಿಯಲ್ಲಿ ಒಂದು ರೀತಿಯಲ್ಲಿ ಇವತ್ತು ಸಂವಿಧಾನಕ್ಕೆ ವಿರೋಧವಾಗುವಂತ ಮಾತನಾಡಿದ್ದಾರೆ. ಇದು ಸಂವಿಧಾನಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನಕ್ಕೆ ಮಾಡಿದಂತಹ ಅವಮಾನ ಅಲ್ಲ. ನೂರ ನಲವತ್ತೈದು ಕೋಟಿ ಜನರು ಪ್ರಜಾಪ್ರಭುತ್ವ ರಾಷ್ಟ್ರ ಏನಿದೆ, ನಮ್ಮ ನಮ್ಮ ರಾಷ್ಟ್ರ ಏನಿದೆ, ಇಷ್ಟೊಂದು ಬಲಿಷ್ಠವಾದ ರಾಷ್ಟ್ರ, ಪ್ರಜಾಪ್ರಭುತ್ವ ರಾಷ್ಟ್ರ ಜಗತ್ತಿನಲ್ಲಿ ಇನ್ನೊಂದಿಲ್ಲ.
ಅವರು ಅತ್ಯಂತ ಕೀಳು ಮಟ್ಟದ ಒಂದು ಶಬ್ದವನ್ನು ಬಳಸಿದಂತಹ ವಿಚಾರವನ್ನು ನಾವೆಲ್ಲ ಕಂಡಿದ್ದೇವೆ. ಸನ್ಮಾನ್ಯ ಬಂಧುಗಳೇ, ನನ್ನ ಇಡೀ ಜೀವನ ಇವತ್ತು ದೇಶದ ಉದ್ದಗಲಕ್ಕೆ ಇಷ್ಟು ಬೆಳೆಯಬೇಕಾದ್ರೆ ಆ ಸಂವಿಧಾನ ಆಶಯದಿಂದ ಬೆಳೆದಿದ್ದಂತ ಮರೆತು ಬಿಟ್ಟು ಇವತ್ತು ನಮ್ಮ ರಾಷ್ಟ್ರೀಯ ನಾಯಕರು ಡಾಕ್ಟರ್ ಅಂಬೇಡ್ಕರ್ ಅವರ ಬಗ್ಗೆ ಒಂದು ಕ್ಷುಲ್ಲಕ ವಿಚಾರ ಇಟ್ಕೊಂಡು ಇವತ್ತು ಮಾತನಾಡಿದ್ರೆ ನಾವು ಕೇಳಿದ್ವಿ. ಕಳೆದ ಹಲವಾರು ವರ್ಷದಿಂದ ಕಾಂಗ್ರೆಸ್ ಪಕ್ಷ ಆ ಸಂವಿಧಾನ ಮುಖಾಂತರ ಈ ರಾಷ್ಟ್ರದ ಕಾರ್ಯಭಾರವನ್ನು ಮಾಡಿ ಇವತ್ತು ಈ ರಾಷ್ಟ್ರವನ್ನು ಉತ್ತುಂಗಕ್ಕೆ ತಗೊಂಡು ಹೋದಾಗ ಈ ಹೊಸತಾಗಿ ಬಂದಂತ ಬಿಜೆಪಿ ಸರ್ಕಾರ ಬಂದ ತಕ್ಷಣ ಈ ಸಂವಿಧಾನವನ್ನು ಬದಲಿಸಿ ಮೊದಲಿನಾಗೆ ಮಾಡಲಿಕ್ಕೆ ಪ್ರಯತ್ನ ಪಡೆದವರು ಕಂಡು ಕಾಂಗ್ರೆಸ್ ಪಕ್ಷ ಸತತವಾಗಿ ಇದರ ವಿರುದ್ಧ ನಿಂತದ್ರಿಂದ ಇವತ್ತು ಅವರು ಹತಾಶ ಭಾವನೆಯಿಂದ ಇದು ಏನು ಮಾಡಿದ್ರು ಈ ಸಂವಿಧಾನವನ್ನು ಬದಲು ಮಾಡಲಿಕ್ಕೆ ಬಿಡುವುದಿಲ್ಲ ಈ ಕಾಂಗ್ರೆಸ್ ಪಕ್ಷ ಅನ್ನತಕ್ಕಂಥ ವಿಚಾರ ಇಟ್ಕೊಂಡು ಇವತ್ತು ಅವರು ಈ ಸಂಘರ್ಷಕ್ಕೆ ಇಳಿದಿದ್ದಾರೆ.